ಎನ್ನ ಬೇಲೆ ಇಂದು 2 ವರ್ಷ ಬೊಕ್ಕ ಎಂಕ್ಲ ಬೆಂದೊಂದುಲ್ಲ. ಇತ್ತೆ 53 ವರ್ಷ ಆಂಡ್. ನಲ್ಲ ಎಂಕ್ ಬುಡಿಯರ ಮನಸ್ಸು ಬರ್ಪುಜಿ. ಪಂಡ ಒಂತೆ ತಿಕ್ಕುಂಡ ಬಲ್ಲು ನನ ಇದ್ದಿ ನನ ಇನಿ ಬಯ್ಯಾಂಡ್ ನನ ಎಲ್ಲೆಗ್.
ಇದು ಪುತ್ತಿಗೆ ಪಂಚಾಯತ್ ಬಾನಾಡಿ ಮನೆಯ ಬಾಬು ಮತ್ತು ಅವರ ಪತ್ನಿ ಸುಂದರಿ. ಬಾಬುರವರು 7 ವರ್ಷ ವಯಸ್ಸಿನಲ್ಲೇ ಬುಟ್ಟಿ ನೇಯುವ ಕಸುಬು ಹಿಡಿದವರು. ಇಂದಿಗೆ ಬಾಬು ಅಣ್ಣನಿಗೆ 63 ವರ್ಷ. ಅವರ ಜೀವನದ ದೀರ್ಘಕಾಲದಲ್ಲಿ ಜೊತೆಯಾದ ಸುಂದರಿ ಇಂದಿಗೂ ಅವರ ಪಕ್ಕದಲ್ಲೇ ಇದ್ದಾರೆ. 18ನೇ ವಯಸ್ಸಿನಲ್ಲಿ ಮದುವೆಯಾದ ಇವರಿಗೆ ಮೂವರು ಮಕ್ಕಳು. ಕೊರಗ ಸಮುದಾಯದವರಾದ ಇವರ ಕುಲಕಸುಬು ಬುಟ್ಟಿ ನೇಯುವುದು. ಬೆಳಿಗ್ಗೆ 8 ಗಂಟೆಗೆ ಮನೆಯಿಂದ ಹೊರಟರೆ ಸಂಜೆ 6 ಗಂಟೆಗೆ ಮನೆಗೆ ಹಿಂತಿರುಗುವುದು ಇವರ ಜೀವನದ ಕ್ರಮ. ಇವರ ಬದುಕು ಸರಳ, ಕಷ್ಟ, ಪರಿಶ್ರಮ ಮತ್ತು ತೃಪ್ತಿಯ ಪಾಠವನ್ನು ಕಲಿಸುತ್ತದೆ. ಕಾಡುಗಳಲ್ಲಿ ಸಂಚರಿಸಿ ಬಳ್ಳಿಗಳನ್ನು ಕತ್ತರಿಸಿ ತಂದು ಅದರಿಂದ ಬುಟ್ಟಿಯನ್ನು ನೇಯುತ್ತಾರೆ. ಇವರಿಬ್ಬರೂ ಕೈ ಹಿಡಿದು ಬದುಕು ಸಾಗಿಸುವಾಗ ಊರವರು ಇವರು ಒಬ್ಬರನ್ನು ಒಬ್ಬರು ಬಿಟ್ಟು ಹೋಗಿರುವುದು ಕಂಡುಬಂದಿಲ್ಲ. ಕಷ್ಟ ಸುಖಗಳಲ್ಲಿ ಪರಸ್ಪರ ನೆರವಾಗುತ್ತಾ ತಮ್ಮ ಸಂಪ್ರದಾಯದ ಕಸುಬನ್ನು ಮಾತ್ರವೇ ಆಧಾರ ಮಾಡಿಕೊಂಡು ಬದುಕು ಸಾಗಿಸುತ್ತಿದ್ದಾರೆ. ಪಂಚಾಯತ್ ಉದ್ಯೋಗ ಖಾತರಿಯ ಕೆಲಸ ನೀಡಲು ಮುಂದಾದರೂ ಆ ಕೆಲಸ ನಮ್ಮಿಂದ ಆಗುವುದಿಲ್ಲ ಎಂದು ತಿರಸ್ಕರಿಸಿ ತಮ್ಮ ಸಂಪ್ರದಾಯದ ಕಸುಬಿನಲ್ಲೇ ತೃಪ್ತಿ ಹೊಂದಿದ್ದಾರೆ. ಮಳೆ ಬಂದರೆ ಕೆಲಸಕ್ಕೆ ಹೋಗಲು ಸಾಧ್ಯವಿಲ್ಲ, ಹೋಗದಿದ್ದರೆ ದಿನದ ಖರ್ಚಿಗೆ ಏನಿಲ್ಲ. ಇವರು ನೇಯುವ ಬುಟ್ಟಿಗಳು: ಮಾದರಿ ಬಳ್ಳಿಯಿಂದ ಮಣ್ಣು ಹೊರುವ ಬುಟ್ಟಿ, ಎಂಜಿರಿ ಬಳ್ಳಿಯಿಂದ ಗಂಜಿಯಿಂದ ನೀರು ಸೋಸುವ ಬುಟ್ಟಿ, ಪೇರಂಗಿಲ ಅಥವಾ ಇಲ್ಲ ಬಳ್ಳಿಯಿಂದ ಕುಡುಪು, ಲೆಂಕಿರಿ ಬಿದಿರಿನಿಂದ ತಡ್ಪೆ, ಬೆತ್ತದ ಬಳ್ಳಿಯಿಂದ ಗಾಳಕುರ್ವೆ, ಕೂಟೆ, ಹೀಗೆ ಹಲವಾರು ತರದ ಬುಟ್ಟಿಗಳನ್ನು ನೇಯುತ್ತಾರೆ. ಒಂದು ಬುಟ್ಟಿಯನ್ನು ನೇಯಲು 2 ದಿನ ಹಿಡಿಯುತ್ತದೆ. ಕಾಡಿನಲ್ಲಿ ಬೇಕಾದ ಬಳ್ಳಿಯೂ ಇಂದಿಗೆ ಅಪರೂಪವಾಗಿದೆ. ಆದರೂ ಅನ್ನ ಉಣ್ಣಬೇಕಾದರೆ ಇದೇ ಕೆಲಸ ಎಂಬ ದೃಢ ನಂಬಿಕೆಯಿಂದ ಮುಂದುವರಿಯುತ್ತಿದ್ದಾರೆ. ಕಷ್ಟಪಟ್ಟು ತಯಾರಿಸಿದ ಬುಟ್ಟಿಗೆ ಜನ ಸರಿಯಾದ ಬೆಲೆ ಕೊಡಲು ಮುಂದೆ ಬರುವುದಿಲ್ಲ. ಇಷ್ಟು ದುಡ್ಡು ಕೊಡುತ್ತೇನೆ ಅಂತ ಕಡಿಮೆ ಬೆಲೆಗೆ ಕೇಳುತ್ತಾರೆ. ಆದರೆ ಕಡಿಮೆ ಬೆಲೆಗೆ ಕೊಟ್ಟರೆ ಇವರ ದಿನರಾತ್ರಿ ಶ್ರಮ ವ್ಯರ್ಥ. ಇಂದು ಮಾರುಕಟ್ಟೆಯಲ್ಲಿ ಸ್ಟೀಲ್, ಪ್ಲಾಸ್ಟಿಕ್, ಅಲ್ಯೂಮಿನಿಯಂನ ಸಾಮಾನುಗಳೇ ತುಂಬಿಕೊಂಡಿವೆ. ಅದರ ನಡುವೆ ಇವರ ಬುಟ್ಟಿಗಳ ಬೇಡಿಕೆ ಕಡಿಮೆಯಾದರೂ ಚಿಕ್ಕ ಮಟ್ಟಿಗೆ ಜನಗಳು ಇವರಿಂದ ಬುಟ್ಟಿಗಳನ್ನು ಖರೀದಿಸುತ್ತಾರೆ.
ಇವರ ಬುಟ್ಟಿಗಳಿಗೆ ಕೆಲವು ಜನ ಮೆಚ್ಚುಗೆ ತೋರಿಸುತ್ತಿದ್ದಾರೆ. ಇವರ ದಿನಚರಿಯ ಆಹಾರವೆಂದರೆ ಗಂಜಿ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತಿಗೂ ಗಂಜಿಯೇ. ಗಂಜಿ ನೀರಿಗೆ ಉಪ್ಪು, ಹುಳಿ, ಮೆಣಸು ಸೇರಿಸಿದರೆ ಅದು ಇವರಿಗೆ ಪದಾರ್ಥ. ಬೇಕರಿ ತಿಂಡಿ ತಿನಸು, ಹಬ್ಬದ ಊಟ, ಐಷಾರಾಮಿ ಉಡುಪು, ತಿನಸು ಇವುಗಳ ಕನಸು ಸಹ ಇವರಿಗಿಲ್ಲ. ಬಾಂಬಾಟಿ, ಕಿದೂರು, ಮೈರಳ ಹೀಗೆ ಹಲವು ಕಡೆ ಹೋದರೆ ಕೆಲವು ಜನ ಅಕ್ಕಿ ಅಥವಾ ಏನಾದರೂ ಕೊಟ್ಟು ಸಹಾಯ ಮಾಡುತ್ತಾರೆ. ಆದರೆ ಆ ತಗ್ಗು ಪ್ರದೇಶಗಳಿಗೆ ಹೋಗಿ ಬರುವುದು ಕಷ್ಟ. ರಿಕ್ಷಾ, ಬಸ್ಗಳಿಗೆ ಕೊಡಲು ಹಣವಿಲ್ಲ. ಹಿಂದೆ ಊರಿನಲ್ಲಿ ಒಂದು ಸಂಪ್ರದಾಯ ಇತ್ತು. ಯಾರಾದರೂ ಸೀಮಂತಕ್ಕೆ ಕರೆದರೆ ಆ ಹೆಣ್ಣು ಮಗಳು ತಿಂದದ್ದು ಬಿಟ್ಟು ಉಳಿದ ಅನ್ನವನ್ನು ಇವರ ಸಮುದಾಯದವರು ತಿನ್ನಬೇಕು, ಜೊತೆಗೆ ಕೈ ಕಾಣಿಕೆಯೂ ನೀಡಬೇಕು ಎಂಬುದು. ಆದರೆ ಸರ್ಕಾರ ಅದನ್ನು ನಿಷೇಧಿಸಿದ ಮೇಲೆ ಅವರ ಬಾಳಿಗೆ ದೊರೆಯುತ್ತಿದ್ದ ಹೊಟ್ಟೆ ತುಂಬುವ ಊಟವೂ ಕೈ ಕಾಣಿಕೆಯೂ ಕೈ ತಪ್ಪಿ ಬಿಟ್ಟಿದೆ. ಇನ್ನು ಯಾರಾದರೂ ಸೀಮಂತಕ್ಕೆ ಕರೆದಾಗ ಹೋಗದಿದ್ದರೆ ನಾವು ಹೋಗಲಿಲ್ಲ ಅನ್ನುವ ಬೇಸರ, ಅವರಿಗೆ ನೋವು ತಟ್ಟುತ್ತದೆ ಎಂಬ ನಂಬಿಕೆ ಇವರಲ್ಲಿದೆ. ಕೈ ತುಂಬ ಸಂಪಾದನೆ ಮಾಡುವವರಲ್ಲಿ ತೃಪ್ತಿ ಕಾಣದೇ ಹೋದರೂ ಬಾಬು ಮತ್ತು ಸುಂದರಿ ದಂಪತಿಗಳು ತಮ್ಮ ಪಾಡಿಗೆ ತಾವು ಸರಳ ಬದುಕಿನಲ್ಲಿ ಸಂತೋಷ ಕಂಡುಕೊಂಡಿದ್ದಾರೆ. ಆಡಂಬರದ ಮನೆ ಇಲ್ಲ, ವಿಶಿಷ್ಟವಾದ ಉಡುಪು, ಐಷಾರಾಮಿ ಮದುವೆಗಳು ಇಲ್ಲ. ಆದರೆ ಸರಳ ಉಡುಪು, ಸುಖ ನಿದ್ದೆ, ಯಾರನ್ನು ನೋಯಿಸದ ಮನಸ್ಥಿತಿ ಇವರ ನಿಜವಾದ ಆಸ್ತಿ. ಇಂದು ಕೈತುಂಬ ಸಂಪಾದನೆ ಮಾಡುತ್ತಾ ಸಂತೋಷವನ್ನು ಹುಡುಕಲಾಗದೆ ನರಳುವವರ ನಡುವೆ ಬಾಬು ಸುಂದರಿ ದಂಪತಿ ತಮ್ಮ ಜೀವನದ ಕಷ್ಟ ಸಂಕಷ್ಟಗಳ ನಡುವೆಯೂ ಕುಲ ಕಸುಬನ್ನು ಉಳಿಸಿಕೊಂಡು ಬದುಕುತ್ತಿರುವುದು ಸಮಾಜಕ್ಕೆ ಒಂದು ಪಾಠವಾಗಿದೆ. ಆಧುನಿಕ ಯುಗದಲ್ಲಿಯೂ ಸಂಪ್ರದಾಯವನ್ನು ಅಳಿಯದಂತೆ ಹಿಡಿದುಕೊಂಡಿರುವ ಇವರ ಜೀವನ ಶೈಲಿ ಸ್ಮರಣೀಯ. ಇವರ ಬದುಕು ನಮಗೆಲ್ಲರಿಗೂ ಒಂದು ಪಾಠ. ಸಂತೋಷವೆಂದರೆ ಐಷಾರಾಮಿ ಮನೆ, ಆಡಂಬರ, ಹಣ ಇವೆಲ್ಲವೂ ಅಲ್ಲ. ಸಂತೋಷವೆಂದರೆ ಸರಳ ಬದುಕಿನಲ್ಲಿ ತೃಪ್ತಿ. ಬಾಬು ಮತ್ತು ಸುಂದರಿ ದಂಪತಿ ನಮ್ಮ ಸಮಾಜದಲ್ಲಿ ಬದುಕುತ್ತಿರುವ ಅಪರೂಪ ವ್ಯಕ್ತಿತ್ವ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.